ಶ್ರೀರಾಮಚಂದ್ರ ಮಹಾವಿಷ್ಣುವಿನ ಏಳನೇ ಅವತಾರ. ಅತ್ಯಂತ ವ್ಯಾಪಕವಾಗಿ ಪೂಜಿಸುವ ಹಿಂದೂ ದೇವತೆಗಳಲ್ಲಿ ಇವರು ಒಬ್ಬರು. ಆದರೆ ಶ್ರೀರಾಮನು ಕೂಡ ಜೀವನದಲ್ಲಿ ಬಹಳಷ್ಟು ಸುಖ, ದುಃಖ, ನೋವು, ನಲಿವು ಎಲ್ಲವನ್ನೂ ಕಂಡಿದ್ದಾರೆ. ನಾನಿಲ್ಲಿ ಮಾತಾಡ್ತಾ ಇರೋದು ಶ್ರೀರಾಮಚಂದ್ರನಿಂದನೂ ನಾವು ನಮ್ಮ ಜೀವನದಲ್ಲಿ ಹಲವಾರು ಪಾಠಗಳನ್ನು ಕಲಿಬಹುದು. ಇದರಿಂದ ಕೂಡ ನಮ್ಮ ಜೀವನವನ್ನು ಬದಲಾಯಿಸಿಕೊಳ್ಬಹುದು. ಅದು ಯಾವುದು ಅನ್ನೋದನ್ನು ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು Adyanth art world. ನನ್ನ ಚಾನಲ್ಗೆ ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಒಂದು ಒಳ್ಳೆ ಸ್ನೇಹಿತ ಸಿಕ್ಕರೆ ಖಂಡಿತವಾಗ್ಲೂ ಆತನಿಗೆ ಬೆಲೆ ಕೊಡೋಣ. ಎಲ್ಲರಿಗೂ ಒಳ್ಳೆ ಸ್ನೇಹಿತರು ಸಿಗೋದಿಲ್ಲ. ಹಾಗಾಗಿ ಒಳ್ಳೆ ಸ್ನೇಹಿತ ಅಂತ ನಿಮಗೆ ಯಾರಾದರೂ ಸಿಕ್ಕರೆ ಆತನನ್ನು ಕೊನೆಯವರೆಗೂ ಉಳಿಸ್ಕೊಳ್ಳಿ. ಹಣ, ಕಾಸು, ಶ್ರೀಮಂತಿಕೆ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಆದರೆ ಸ್ನೇಹಿತರ ಜೊತೆಗೆ ಕಳೆದಂಥ ಕ್ಷಣಗಳು ಮತ್ತೆ ಮತ್ತೆ ಎಂದೂ ಬರೋದಿಲ್ಲ. ಎರಡು, ನೀವು ಯಾರಿಗಾದರೂ ಮಾತು ಕೊಟ್ಟರೆ ಅದನ್ನು ಉಳಿಸ್ಕೊಳ್ಳಿ. ನಾವು ಯಾರಿಗಾದರೂ ಮಾತು ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಆ ಮಾತು ಕೊಟ್ಟಿದ್ದನ್ನು ಕೊನೆವರೆಗೂ ಉಳಿಸ್ಕೊಂತೀವಾ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಯಾರಿಗಾದರೂ ಮಾತು ಕೊಡೋ ಮುಂಚೆ ಸ್ವಲ್ಪ ಯೋಚಿಸಿ ಮಾತು ಕೊಡಿ. ಮೂರು, ಎಲ್ಲರಿಗೂ ಗೌರವ ಕೊಡೋಣ. ಬಡವ, ಶ್ರೀಮಂತ, ದೊಡ್ಡೋರು, ಸಣ್ಣೋರು ಯಾರಿಗಾದ್ರೇನು ರೆಸ್ಪೆಕ್ಟ್ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಗೌರವ ಕೊಡೋಣ. ನಾಲ್ಕು, ಸಾಧ್ಯವಾದಷ್ಟು ಧರ್ಮದ ದಾರಿಯಲ್ಲೇ ನಡೆಯೋಣ. ನಮ್ಮ ಜೀವನ ಎಷ್ಟು ಕಷ್ಟಕರ ಆದರೂ ಪರವಾಗಿಲ್ಲ, ನಮ್ಮ ಧರ್ಮವನ್ನು ಬಿಟ್ಟು ನಾವು ಬದುಕೋದು ಬೇಡ. ಯಾಕಂದರೆ ಧರ್ಮ ಯಾವತ್ತೂ ಗೆದ್ದೇ ಗೆಲ್ಲುತ್ತೆ. ಐದು, ನಮ್ಮನ್ನು ಯಾರು ಪ್ರೀತಿಯಿಂದ ಕಾಣ್ತಾರೋ ಅವರಿಗೆ ಪ್ರೀತಿಯನ್ನೇ ವಾಪಸ್ ಕೊಡೋಣ. ನಮ್ಮನ್ನು ಯಾರಾದರೂ ಬಯಸ್ತಿದ್ದಾರೆ ಅಂದರೆ ಅವರಿಗೋಸ್ಕರ ಸ್ವಲ್ಪ ಸಮಯವನ್ನು ಕೊಡೋಣ. ಯಾಕಂದರೆ ನಾವು ನಮ್ಮವರಿಗೋಸ್ಕರ ಟೈಮ್ ಕೊಡಲಾರ್ದಷ್ಟು ಬ್ಯುಸಿ ಏನಿಲ್ಲ.
ಆರು.
ನಮ್ಮನ್ನು ಯಾರು ಅತಿ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ ಅಂತ ನಿಮಗನ್ಸಿದ್ರೆ ಅವರಿಗೋಸ್ಕರ ಸ್ವಲ್ಪ ರಿಸ್ಕ್ ತಗೊಂಡ್ರೆ ತಪ್ಪೇನಿಲ್ಲ. ಆ ಪ್ರೀತಿಗೋಸ್ಕರ ಆದರೂ ನೀವು ಮುಂದೆ ಹೆಜ್ಜೆ ಇಡಲೇಬೇಕು. ಪ್ರೀತಿನ ಪ್ರೀತಿಯಿಂದಲೇ ಗೆಲ್ಲಬೇಕು. ನಿಮ್ಮನ್ನು ನಂಬಿ ಒಂದು ಹೆಣ್ಣು ಬಂದಿದ್ದಾಳೆ ಅಂದರೆ ಅವಳು ನಿಮ್ಮ ಮೇಲೆ ಇರುವಂತಹ ಪ್ರೀತಿಯಿಂದ ಬಂದಿದ್ದಾಳೆ, ಗೌರವದಿಂದ ಬಂದಿದ್ದಾಳೆ. ಆ ಪ್ರೀತಿಯನ್ನು ಸದಾಕಾಲ ಉಳಿಸ್ಕೊಳ್ಳಿ. ಯಾಕೆ ಅಂದರೆ ನಿಮ್ಮ ಜೀವನದಲ್ಲಿ ಕೊನೆವರೆಗೂ ನಿಮ್ಮ ಜೊತೆ ಇರೋದು ನಿಮ್ಮ ಬಾಳ ಸಂಗಾತಿ ಮಾತ್ರ. ನೋಡಿ, ಭಗವಾನ್ ಶ್ರೀರಾಮಚಂದ್ರನಿಂದಲೂ ನಾವು ಜೀವನದಲ್ಲಿ ಬಹಳಷ್ಟು ಪಾಠಗಳನ್ನು ಕಲಿಬಹುದು. ಈ ಪಾಠಗಳು ನಮ್ಮ ಜೀವನವನ್ನು ಸ್ವಲ್ಪ ಬದಲಾಯಿಸಬಹುದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ನಂಬಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.